ರಾಮದುರ್ಗ ಪಟ್ಟಣದಲ್ಲಿ ಈದ್ ಮಿಲಾದ್ ಆಕರ್ಷಕ ಮೆರವಣಿಗೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದಲ್ಲಿ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಜನ್ಮದಿನದ ಆಚರಣೆ ಹಿನ್ನೆಲೆಯಲ್ಲಿ ಮುಸ್ಲಿಂ ಸಮಾಜದವರು ಗುರುವಾರ ಸಂಭ್ರಮದ ಮೆರವಣಿಗೆಯನ್ನು ನಡೆಸಿದರು. ರಾಮದುರ್ಗ ಪಟ್ಟಣದ ಪ್ರವಾದಿ ಮೊಹಮ್ಮದ್ ಪೈಗಂಬರರ ಜನ್ಮದಿನಾಚರಣೆಯ ಅಂಗವಾಗಿ ಮುಸ್ಲಿಂ ಸಮಾಜದ ಬಾಂಧವರು ಈದ್ ಮಿಲಾದ್ ಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಿದರು. ಈದ್ ಪ್ರಯುಕ್ತ ಪಟ್ಟಣದಲ್ಲಿ ಆಕರ್ಷಕ ಮೆರವಣಿಗೆಯನ್ನು ನಡೆಸಿದರು. ಮುಸ್ಲಿಂ ಸಮಾಜದ ಯುವಕರು ಪೈಗಂಬರ್ನ ನೆನಪಿನ ಧ್ವಜಗಳನ್ನು ಹಿಡಿದು ಸುತ್ತಾಡಿದರು. ಮೋಟಾರ್ ಸೈಕಲ್ಗೆ ಧ್ವಜವನ್ನು ಪ್ರದರ್ಶನ ಮಾಡಿದರು. ಎಲ್ಲರೂ ತಮ್ಮ ವಾಹನಗಳನ್ನು ಶೃಂಗರಿಸಿ ಮೆರವಣಿಗೆಯಲ್ಲಿ ಪಾಲ್ಗೊಂಡು ಸಂಭ್ರಮದಿಂದ ಮೆರವಣಿಗೆಯತ್ತ ನಡೆಸಿದರು. ಮೌಲ್ವಿಗಳು ಕುರಾನ್ ಪಠಿಸುತ್ತಾ ಪಾಲ್ಗೊಂಡಿದ್ದರು. ಇಲ್ಲಿನ ಜಾಮಿಯಾ ಮಸೀದ್ನಿಂದ ಹೊರಟ ಈದ್ಗಾ ಈದ್ ಮೆರವಣಿಗೆಯು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮಾರ್ಗವಾಗಿ ಜೂನಿಪೇಟ್, ಹಳೆ ಬಸ್ ನಿಲ್ದಾಣ, ಮಿನಿ ವಿಧಾನಸೌಧ, ದೇವರದಾಸಿಮಯ್ಯ ಮಾರ್ಗ, ನೇಕಾರ್ಪೇಟ್, ನಾರಾಯಣಪೇಟ್, ತೇರ್ ಬಜಾರ್, ಪಡಕುಟ್ಗಲ್ಲಿ ಸೇರಿದಂತೆ ಪ್ರಮುಖ ಬೀದಿಯಲ್ಲಿ ಸಂಚರಿಸಿತು. ಅಲ್ಲಿಂದ ಮರಳಿ ಜಾಮಿಯಾ ಮಸೀದ್ಗೆ ಮರಳಿ ಮುಕ್ತಾಯವಾಯಿತು. ಮಕ್ಕಳು ಮೆರವಣಿಗೆಯಲ್ಲಿ ಪೈಗಂಬರ ನೆನಪಿಗಾಗಿ ಧಾರ್ಮಿಕ ನಾತಗಳನ್ನು ಹಾಡಿದರು. ಮಸೀದಿ ಮುಖ್ಯಸ್ಥರು ಸೇರಿ ಮುಸ್ಲಿಂ ಸಮಾಜದ ಪ್ರಮುಖರು ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರು. ಮೆರವಣಿಗೆಯಲ್ಲಿ ಭಾಗವಹಿಸಿದ ಯುವಕರು ಬಿಳಿ ಬಣ್ಣದ ಕುರ್ತಾ ಧರಿಸಿ ಕೈಯಲ್ಲಿ ಹಸಿರು ಜೆಂಡಾ ಹಿಡಿದು ಮುಸ್ಲಿಂ ಧರ್ಮದ ಭಕ್ತಿ ಗೀತೆಗಳನ್ನ ಗೀತೆಗಳಿಗೆ ಹೆಜ್ಜೆ ಹಾಕಿ ಸಂಭ್ರಮಿಸಿದರು. ಮೆರವಣಿಗೆಯಲ್ಲಿ ಯುವಕರು, ಮಕ್ಕಳು ನಿರ್ಮಿಸಿದ ಮೆಕ್ಕಾ ಮದೀನಾ ಸ್ತಬ್ಧ ಚಿತ್ರ ನೋಡುಗರ ಗಮನ ಸೆಳೆಯಿತು. ಮೆರವಣಿಗೆಯಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಪೊಲೀಸ್ ಇಲಾಖೆಯಿಂದ ಬಿಗಿ ಬಂದೋಬಸ್ತ್ ವ್ಯವಸ್ಥೆ ಮಾಡಿದ್ರು. ಮೆರವಣಿಗೆಯಲ್ಲಿ ಮುಸ್ಲಿಂ ಧರ್ಮ ಗುರುಗಳು ಮೌಲಾನಾ ಜಹೂರ್ ಹಾಜಿ, ಅಂಜುಮನ್ ಇಸ್ಲಾಂ ಕಮಿಟಿ ಅಧ್ಯಕ್ಷ ಶಬ್ಬೀರ್ ಕಾಜಿ, ಖಜಾಂಚಿ ಬಶೀರ್ ಅಹಮದ್ ರೋಡಾದ್, ನಿರ್ದೇಶಕ ಮೊಹಮ್ಮದ್ ಶಫಿ ಬೆನ್ನಿ, ಶಬೀರ್ ಪಠಾನ್ ನೇತೃತ್ವ ವಹಿಸಿದರು. ಮೊಹಮ್ಮದ್ ಪೈಗಂಬರ್ ಜನ್ಮದಿನದ ಅಂಗವಾಗಿ ಈದ್ ಮಿಲಾದ್ ಹಬ್ಬವನ್ನು ಸಮಾಜದವರು ಸೋಮವಾರವೇ ಆಚರಿಸಿದರು. ಮಂಗಳವಾರ ಮೆರವಣಿಗೆ ಇತ್ತು. ಆದರೆ ಮಂಗಳವಾರ ಗಣೇಶ ವಿಸರ್ಜನೆ ಇದ್ದ ಕಾರಣ ಸ್ಥಳೀಯ ಅಂಜುಮನ್ ಇಸ್ಲಾಂ ಕಮಿಟಿ ಗುರುವಾರ ಈದ್ ಮಿಲಾದ್ ಹಬ್ಬದ ಮೆರವಣಿಗೆ ಮಾಡಲು ನಿರ್ಧರಿಸಿದರು. ಗುರುವಾರ ಈದ್ ಮಿಲಾದ್ ಹಬ್ಬದ ಮೆರವಣಿಗೆ ಅತಿ ಸಂಭ್ರಮದಿಂದ ಜರುಗಿತು.
ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಈದ್ ಮಿಲಾದುನ್ ನಬಿ ಜುಲೂಸಲ್ಲಿ ತಾಲೂಕಿನ ಹಾಗೂ ಶಹರದ ಎಲ್ಲ ಮುಸಲ್ಮಾನ್ ಬಾಂಧವರು ಹಾಗೂ ನಮ್ಮ ಎಲ್ಲ ಬೇರೆ ಸಮಾಜದ ಗೆಳೆಯರು ಭಾಗವಹಿಸಿದ್ದು, ಎಲ್ಲರಿಗೂ ನಮ್ಮ ಅಂಜುಮನ್ ಇಸ್ಲಾಂ ಕಮಿಟಿ ವತಿಯಿಂದ ತುಂಬ ತುಂಬ ಧನ್ಯವಾದಗಳನ್ನು ಹೇಳುತ್ತೇವೆ. ಹಾಗೂ ಅದೇ ರೀತಿ ಪೊಲೀಸ್ ಇಲಾಖೆ ಹಾಗೂ ನಮ್ಮ ಮಾಧ್ಯಮ ಮಿತ್ರರು ಹಾಗೂ ಯೂಟ್ಯೂಬ್ ಚಾನೆಲ್ಸ್ಗಳ ಎಲ್ಲ ಸದಸ್ಯರು ಕೂಡ ಬೆಳಗ್ಗೆಯಿಂದ ನಮ್ಮ ಜುಲೂಸಲ್ಲಿ ಭಾಗವಹಿಸಿ ನಮ್ಮೆಲ್ಲರಿಗೂ ಬಹಳಷ್ಟು ಒಂದು ಒಳ್ಳೆಯ ಸಪೋರ್ಟ್ ಮಾಡಿದ್ರಿಂದ ಒಂದು ತುಂಬ ಖುಷಿಯಾಗಿದೆ. ಅದಕ್ಕೆ ಮತ್ತೊಮ್ಮೆ ಅವರಿಗೆಲ್ಲರಿಗೂ ಅಂಜುಮನ್ ಇಸ್ಲಾಂ ಕಮಿಟಿ ವತಿಯಿಂದ ಅವರಿಗೆ ತುಂಬ ತುಂಬ ಧನ್ಯವಾದಗಳನ್ನು ಹೇಳುತ್ತಾ.
आज ईद मिलाद का जलसा बहुत अच्छे अंदाज में कामयाबी हुआ है। इस कामयाबी के बारे में रामदुर्ग शहर के तमाम मुसलमान भाइयों ने नबी के बारे में इतनी चाहत, आज इतनी धूस में कोई भी ऐसा ऐसे नारे नहीं लगाकर जो कामयाब करे हैं, उनको तमाम मुसलमान भाइयों को अंजुमन के जानिब से उनका मैं शुक्र अदा करता हूँ। इस जलसे को कामयाबी के लिए ये पुलिस डिपार्टमेंट साहब, सी पी आई साहब, पी एस आई साहब भी बहुत मेहनत करे हैं, उनको भी हमारे अंजुमन के जानिब से मैं इनका भी शुक्र अदा करता हूँ। और तमाम यंग स्टार मुसलमान भाई बच्चों भी बहुत अच्छे अंदाज में पूरा आज ये जुलूस में निभाए हैं। हर एरिया वाले, परकोटी वाले, कासे गली वाले, सब मिलकर ये जुलूस को जो कामयाबी करे हैं, उनको तमाम मुसलमान भाइयों को मैं अंजुमन से शुक्र अदा करता हूँ।